ಹೋಗು.
ಹಾಂ, ಹೋಗು. ನೀವು ಹೇಳೋದು ಬೇಡ, ನೀವು ಹೇಳೋದು ಬೇಡ, ಹೋಗು ಅಂತ, ಆಯ್ತಾ?
ಹೇಳು.
ಹಾಂ.
ಮಾಡು.
ಹೋಗಿ ನೀವು. ಇಷ್ಟು ಉದ್ದ ನಾಯಿಯದು ಹಗ್ಗ ಹಿಡ್ಕೊಂಡು ರೋಡಲ್ಲಿ ಇದು ಮಾಡೋದಲ್ಲ, ಆಯ್ತಾ?
ಮಾಡು ಮಾಡು.
ಹಾಂ, ಮಾಡ್ತೇನೆ.
ಮೊಬೈಲ್ ಉಂಟಾ ಇವ್ನು?
ಎಷ್ಟು ಎಷ್ಟು ಉದ್ದ ಉಂಟು ಹಗ್ಗ? ಎಷ್ಟು ಉದ್ದ ಉಂಟು ರೀ ನಾಯದ್ದು? ಎಷ್ಟು ಉದ್ದ ಉಂಟು ಹಗ್ಗದ ನಾಯದ್ದು? ಇಷ್ಟು ಉದ್ದ ಹಿಡ್ಕೊಳ್ತಾರೆ ಯಾರದ್ದು ನಾಯಿ ಹಗ್ಗ?
ಫೋಟೋ ತಗೊಳ್ಳಿ.
ಹೌದಾ? ತಗೊಳ್ಳಿರಿ ಫೋಟೋ. ನೀವು ನಾಯದ್ದು ಎರಡು ಕಾಟ್ನ ಹಿಡ್ಕೊಂಡು ಉದ್ದ ಹಿಡ್ಕೊಂಡು ಎಂತ ನಿಮ್ದು?
ಹೋಗೋ, ನಿಮ್ದು ರಿಕ್ಷಾ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ ನಿಮ್ಗೆ.
ಓ, ಭಾಳ ಕ್ಯಾನ್ಸಲ್ ಮಾಡಿ ನೀವು, ಆಯ್ತಾ? ನೀವು ಜಾಸ್ತಿ ಮಾತಾಡೋದು ಬೇಡ, ಆಯ್ತಾ?
ಕೆಲಸ.
ಫಸ್ಟಿಗೆ ನಾಯದ ಹಗ್ಗ ಸಣ್ಣದು ಹಿಡ್ಕೊಳ್ಳಿ.
ಹೋಗು, ಮುಂದೆ.
ಆಯ್ತಾ? ಮತ್ತೆ ಮಾತಾಡಿ, ಗೊತ್ತಾಯ್ತಲ್ಲ? ನೀವು ಉದ್ದದ್ದು ಹಿಡ್ಕೊಂಡು ಬಂದು ಇಲ್ಲಿ ಶಾಲೆ ಮಕ್ಕಳಿಗೆ ಹೋಗುವಾಗ ನಿಮಗೆ ಉದ್ದದಿಂದ ಇದಾ ಇದು ನಾಯಿ?
ಇಲ್ಲಿ ಇದು ಹೈವೇ ಇಲ್ಲ ನಿಮ್ಗೆ.
ಮತ್ತೆ? ಎಲ್ಲಿಗೆ?
ಅಜ್ಜನದು ರೋಡ.
ಯಾವುದು?
ಅಜ್ಜನ ರೋಡ ಇದು.
ಇಷ್ಟುದ್ದ ಯಾರು ಹಿಡ್ಕೊಳ್ತಾರೆ ನಾಯಿ ಹಗ್ಗ?
ಯಾರು ನಮ್ಗೆ ಹೇಳುದು?
ನೀವು ಯಾರ್ರಿ ನಮ್ಗೆ ಹೇಳಲಿಕ್ಕೆ?
ನೀವು ಸ್ಪೀಡಲ್ಲಿ.
ನೀವು ಯಾರ್ರಿ ಹೇಳಿ ನಮಗೆ? ನಮಗೆ ಗೊತ್ತುಂಟ್ರಿ. ನೀವು ಯಾರು ಹೇಳಲಿಕ್ಕೆ?
ಸ್ಪೀಡಲ್ಲಿ ನೀವು.
ನೀವು ಯಾರ್ರಿ? ಸ್ಪೀಡ್ ಅಂತ ಬರೋದು. ನೀವು ಯಾರ್ರಿ?
ಹೈವೇ ಇಲ್ಲ.
ನಿಮಗೆ ಉದ್ದದ್ದು ಹಿಡ್ಕೊಳ್ಳಿಕ್ಕೆ ಯಾರು ಹೇಳಿಲ್ಲ. ನೀವು ಮಾಡಿರಿ, ಹೋಗಿ ಕಂಪ್ಲೇಂಟ್ ಮಾಡ್ರಿ, ಹೋಗ್ರಿ.
ಕಂಪ್ಲೇಂಟ್ ಮಾಡ್ತೇನೆ.
ನೀವು ಕಂಪ್ಲೇಂಟ್ ಮಾಡಿದ್ರೇನು? ನೀವು ಉದ್ದ ನಾಯಿ ಹಿಡ್ಕೊಳ್ಬೋದಾ ನೀವು?
ಇವನಿಗೆ.
ಏತುದ್ದ ಯಾರು ಹೊಸ ಮಿನಿ?
ನಾನು
ಹತ್ತು ಏತುದ್ದ ಬಸ ಮಿನಿ ನಾಯಿ ಯಾತುದ್ದ ಯಾರ ಬಲ್ ಬಸ ಮೇರ?
ಹೌದು.
ಹಾ, ಇತ್ತ ನಾಯಿ ಪತ್ತನದವೇನು ಪತ್ತರ ಪತ್ತನದಿದ್ದೆ ಆವೆ ಬರ್ತದೆ ಜೋಕುಲು. ನಾನು ಏನು ಅಲ್ಬೇರ್ ಮೇರೆ. ಈ ತುದ್ದ ಎಲ್ಲ ಹೊಸ ಮೇರ?
ಹಿಡಿಯುವ ಅಲ್ಲ.
ಈ ತುದ್ದ ಎಲ್ಲ ಹೊಸ ಮೇರ?
ಎಳಿತಾ ಇದ್ರು, ಹೌದು, ಸರಿ ಇಲ್ಲಿ.
ಹಾ, ಅಲ್ಲ, ಇಷ್ಟುದ್ದ ನೀವು ಹೇಳಿ ಈಗ, ಒಂದು ನಾಯಿ ಸಾಕುವವರಲ್ಲ, ಇಷ್ಟುದ್ದ ನಾಯಿ ಹಗ್ಗ ಹಿಡ್ಕೊಳ್ತಾರಾ?
ಸರಿ, ಎಳಿತಾ ಇದ್ರು. ಅಷ್ಟೊತ್ತಿಗೆ ನಿಮ್ಮ ರಿಕ್ಷಾ ಬಂತಲ್ವಾ?
ಅಲ್ಲ, ಇಷ್ಟು ಹಗ್ಗ, ಓಯ್, ಹಗ್ಗ ಶಾರ್ಟ್ ಹಿಡ್ಕೊಳ್ಬೇಕು, ಆಯ್ತಾ? ಹಗ್ಗ ಶಾರ್ಟ್ ಹಿಡ್ಕೊಳ್ಬೇಕು ನಾಯಿ ಅದೇ ಯಾವತ್ತು. ಇಷ್ಟು ಲಾಂಗ್ ಹಿಡ್ಕೊಳ್ಳೋದಲ್ಲ ಇವ್ರು ನಾಯಿ. ನೀವು ನಾಯಿ ಸಾಕು ಸರಿ, ನಿಮ್ಮ ಮನೆಯಲ್ಲಿ ಸಾಕಿ, ಹಾಗೆ ಉದ್ದ ಮಾಡಿ ಹೇಳ್ಕೊಳ್ಳಿ, ಆಯ್ತಾ? ರೋಡಲ್ಲೆಲ್ಲ ಇಲ್ಲಿ ಮಕ್ಕಳನ್ನ ಈಗ ಒಂದು ಮಗುವನ್ನು ಹಿಡಿತು, ಇವ್ರು ಎಂತ ಮಾಡ್ತಾರೆ ಅವಾಗ? ಇವ್ರು ಎಂತ ಮಾಡ್ತಾರೆ ಅವಾಗ? ಹಾ?
ಹೋಗು.
ಎಂತ ಮಾಡ್ತಾರೆ ಇವರು?
ಹೋಗು ಹೋಗು. ನಿಮ್ಗೆ ನಾನು ಲೈಸೆನ್ಸ್ ಕೆಲಸ ಮಾಡಿ.
ಹಾ, ನಿಮ್ಮ ಅಪ್ಪ ಅಲ್ಲಿ ಇರೋದು ಲೈಸೆನ್ಸ್ ಕ್ಯಾನ್ಸಲ್ ಮಾಡಲಿಕ್ಕೆ.